Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಟ್ರಾಫಿಕ್ ಪೊಲೀಸ್ ಇಬ್ಬರು ಕೂಡ ಒಂದು ಗಾಡಿನ ತಗೊಂಡು ಬಂದಿರ್ತಾರೆ. ಅಲ್ಲಿ ಈ surya ಹಾಗೆ meena ಗೊತ್ತಿರೋ ಅಜ್ಜ ಅಜ್ಜಿ ಇಬ್ಬರು ಕೂಡ ರೋಡ್ ಸೈಡಲ್ಲಿ ಒಂದು ಅಂಗಡಿನ ಹಾಕೊಂಡು ಕೂತಿರ್ತಾರೆ. ಆದರೆ ಈಗಿನ ರೂಲ್ಸಲ್ಲಿ ರೋಡ್ ಸೈಡಲ್ಲಿ ಅಂಗಡಿನ ಹಾಕೋಂಗೆ ಇರೋದಿಲ್ಲ. ಹಾಗಾಗಿ ಇವರು ಎಲ್ಲ ಅಂಗಡಿನೂ ತೆಗೆಸ್ಕೊಳ್ತಾ ಬರ್ತಾ ಇರ್ತಾರೆ. ಇಲ್ಲಿ ಆ ಅಜ್ಜ ಅಜ್ಜಿನೂ ಕೂಡ ಅಂಗಡಿ ಹಾಕೊಂಡು ಕೂತಿರ್ಬೇಕಾದ್ರೆ ಈ ಕಡೆ ಇಬ್ಬರು ಕೂಡ, ಏ ಆ ತ್ಯಾಪೆ ಹಾಕೊಂಡು ಕೂತಿರೋ ಅಜ್ಜ ಅಜ್ಜಿ ಅಂಗಡಿನ ತೆಗ್ದು ಗಾಡಿ ಒಳಗಡೆ ಎಸೆಯೋ ಅಂತ ಹೇಳಿ ಈ ಕಡೆ ಈ ಪೊಲೀಸ್ ಹೇಳಿದಾಗ ಅವನು ಕೂಡ, ಏ ಅಜ್ಜ ಅಜ್ಜಿ ಇಬ್ಬರು ಕೂಡ ಈ ಅಂಗಡಿನ ತೆಗ್ದು ಗಾಡಿ ಒಳಗೆ ಹಾಕ್ತೀನಿ ಎದಳಿ ಮೇಲೆ ಅಂತ ಹೇಳಿ ಹೇಳಿದಾಗ ಈ ಅಜ್ಜ ಇದ್ದವನು, ಯಾಕೆ ಸಾಹೇಬ್ರೆ, ನಾವು ಯಾರ ಮೇಲೂ ಹೊಟ್ಟೆ ಮೇಲೂ ಹೊಡಿತಾ ಇಲ್ಲ, ಇಲ್ಲಿ ಯಾರು ಜನ ಓಡಾಡೋದು ಇಲ್ಲ, ಅಂಥ ಜಾಗದಲ್ಲಿ ನಾವು ಅಂಗಡಿನ ಹಾಕ್ಕೊಂಡಿರೋದು, ಏನು ಹೀಗೆ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ, ನಮಗೆ ಯಾರೂ ಇಲ್ಲ, ನಾವು ಜೀವನಕ್ಕೋಸ್ಕರ ಈ ಅಂಗಡಿನ ಹಾಕ್ಕೊಂಡು ಕೂತಿದ್ದೀವಿ, ಇಲ್ಲಿ ಯಾವುದೇ ವೆಹಿಕಲ್ ಕೂಡ ಓಡಾಡೋದಿಲ್ಲ, ಹಾಗೆ ಯಾರು ಕೂಡ ಓಡಾಡೋದಿಲ್ಲ, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಈ ಕಡೆ ಈ ಅಜ್ಜ ಹೇಳಿದಾಗ ಈ ಪೊಲೀಸ್ ಇದ್ದನು, ಅದೆಲ್ಲ ಕತೆ ಏನು ಹೇಳಂಗಿಲ್ಲ, ಎದಳಿ ಮೇಲೆ ನೀವು ಈ ಅಂಗಡಿನೆಲ್ಲ ತೆಗೀರಿ ಬೇಗ ಅಂತ ಹೇಳಿ ಹೇಳ್ದಾಗ ಇವನು ಕೂಡ ಈ ಕಡೆಯಿಂದ ನೋಡ್ತಾ ಇರ್ತಾನೆ ಆ ಅಜ್ಜ ಅಜ್ಜಿ ಹೇಳಿದ ಮಾತಿಗೆ. ಆದರೆ ಈ ಪೊಲೀಸ್ ಇದ್ದವನು, ಇಲ್ಲಪ್ಪ ತೆಗಿರಿ ಮೇಲೆ, ಎದ್ದಳಿ ಮೇಲೆ ಇಬ್ಬರು ಕೂಡ ಅಂತ ಹೇಳಿ ಹೇಳಿದಾಗ ಈ ಅಜ್ಜ ಇದ್ದನು ಬೇಡ್ಕೊಳ್ತಾ ಇರ್ತಾನೆ, ಬೇಡ ಸರ್, ನಾವು ಈ ಜೀವನಕ್ಕೋಸ್ಕರ ಇದೇ ಇರೋದು ದಾರಿ, ನಮಗೆ ವಯಸ್ಸಾಗಿದೆ, ನೀವು ಮಾಡ್ತಿರೋದು ತಪ್ಪು, ನಾವು ಯಾರು ಓಡಾಡದೇ ಇರೋ ಜಾಗದಲ್ಲಿ ಈ ಅಂಗಡಿನ ಹಾಕ್ಕೊಂಡಿರೋದು, ನೀವು ತಪ್ಪು ಮಾಡ್ತಾ ಇದ್ದೀರಾ, ಬಿಟ್ಬಿಡಿ ಅಂತ ಹೇಳಿ ಅಜ್ಜ ಬೇಡ್ಕೊಂಡ್ರು ಕೂಡ ಈ ಕಡೆ ಪೊಲೀಸವ್ರಿಗೆ ಕನುಕರಣೆನೇ ಇರೋದಿಲ್ಲ. ಆದರೂ ಕೂಡ ಪೊಲೀಸವರು ಅಂಗಡಿನೆಲ್ಲ ಎತ್ತಿ ಎತ್ತಿ ತೆಗ್ದು ಗಾಡಿ ಒಳಗಡೆ ತುಂಬ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಅಜ್ಜ ಅಜ್ಜಿ ಇಬ್ಬರು ಕೂಡ ಕಾಲಿಗೆ ಬೀಳ್ತೀವಿ, ಬಿಟ್ಬಿಡಿ ಸರ್, ನಮ್ಮ ಜೀವನ ಇದರಿಂದನೇ ನಡೀತಾ ಇರೋದು, ನೀವು ತಪ್ಪು ಮಾಡ್ತಾ ಇದ್ದೀರಾ ಸರ್, ನಮ್ಮನ್ನು ಬಿಟ್ಬಿಡಿ ಅಂತ ಹೇಳಿ ಹೇಳಿದ್ರು ಕೂಡ ಆ ಅಜ್ಜ ಅಜ್ಜಿ ಕಟ್ಕೊಂಡಿರೋ ಟಾರ್ಪಲ್ಲು ಎಲ್ಲದನ್ನು ಕೂಡ ತೆಗ್ದು ಗಾಡಿ ಒಳಗಡೆ ಹಾಕ್ತಾ ಇರ್ತಾರೆ. ಹಾಗೆ ಎಲ್ಲರೂ ಕೂಡ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಅಜ್ಜ ಅಜ್ಜಿನೂ ಇದು ಮಾಡ್ತಾ ಇರ್ಬೇಕಾದ್ರೆ ಈ ಕಡೆ ಜನಗಳು ಅಜ್ಜ ಅಜ್ಜಿಗೆ ಪೊಲೀಸವರು ಹಿಂಸೆಯಿಂದ ಎಲ್ಲ ತೆಗ್ದಿಸಿಬೇಕಾದ್ರೆ ವೀಡಿಯೋ ಮಾಡ್ತಾ ನಿಂತಿರ್ತಾರೆ. ಆದರೆ ಅಲ್ಲಿ surya ಹಾಗೆ meena, ಇದೇನಿದು ಈ ಅಜ್ಜ ಅಜ್ಜಿಗೆ ಈ ಥರ ಹಿಂಸೆ ಕೊಡ್ತಾ ಇರೋದು ಯಾರು ಅಂತ ಹೇಳಿ ಅಲ್ಲಿಗೆ ಬಂದು ಕಾರ್ನ ನಿಲ್ಲಿಸಿ ನಿಂತ್ಕೊತಾರೆ. ಹಾಗೆ ಅಲ್ಲಿ ಪೊಲೀಸರು ಆ ಅಜ್ಜ ಅಜ್ಜಿನ ಅಂಗಡಿನೆಲ್ಲ ತೆಗ್ದು ಗಾಡಿ ಒಳಗಡೆ ಹಾಕ್ತಿರೋದನ್ನ ನೋಡಿ ಈ ಕಡೆ surya ಈ meena ಇದ್ದವರು, ಸರ್ ಏನು ಮಾಡ್ತಾ ಇದ್ದೀರಾ ನೀವು, ಪಾಪ ಈ ಅಜ್ಜ ಅಜ್ಜಿ ಏನು ತಪ್ಪು ಮಾಡಿದ್ದಾರೆ, ಅದರಲ್ಲೂ ಅವರು ರೋಡ್ ಸೈಡಲ್ಲಿ ಇಟ್ಕೊಂಡಿರೋದು, ಅಲ್ಲಿ ಜನನೂ ಕೂಡ ಓಡಾಡೋದಿಲ್ಲ, ಹಾಗೆ ವೆಹಿಕಲ್ ಕೂಡ ಓಡಾಡೋದಿಲ್ಲ, ಅವರಿಗೆ ಜೀವನ ಮಾಡೋದಕ್ಕೆ ಇದೇ ಸರ್ ಇರೋದು ದಾರಿ, ನೀವು.
ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ, ಈ ಥರ ಅನ್ಯಾಯ ಮಾಡಬಾರ್ದು ಸರ್, ಬಡವರು ಅಂದರೆ ನಿಮಗೆ ಅಷ್ಟೊಂದು ಕೇವಲನ ಅಂತ ಹೇಳಿ ಈ ಕಡೆ surya ಬೈತಾನೆ. ಆದರೂ ಕೂಡ ಅಜ್ಜಿ ಬಿಟ್ಬಿಡಿ ಸರ್ ನಮಗೆ ಅಂತ ಹೇಳಿದ್ರು ಕೂಡ ಅಜ್ಜಿನ ಜೋರಾಗೆ ತಳ್ಳಿಬಿಡ್ತಾನೆ. ತಳ್ಳಿದ ತಕ್ಷಣವೇ ಅಜ್ಜಿ ಅಲ್ಲೇ ಕಲ್ಲಿಗೆ ತಲೆನ ಹೊಡ್ಕೊಂಡು ಜ್ಞಾನ ತಪ್ಪಿ ಬಿದ್ದೋಗ್ತಾಳೆ. ಅದನ್ನು ನೋಡಿಬಿಟ್ಟು ಈ surya ಪೊಲೀಸ್ನ ಕಾಲರ್ ಹಿಡ್ಕೊಂಡು, ಏನ್ರಿ ಮಾಡಿದ್ರಿ ನೀವು, ಈ ಥರ ಅನ್ಯಾಯ ದೌರ್ಜನ್ಯ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿ surya ಅವರಿಗೆ ಹೊಡೆಯೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಅಷ್ಟೊತ್ತಿಗೆ ಈ ಅಜ್ಜ ಮತ್ತು meena ಇಬ್ಬರು ಕೂಡ ಅಜ್ಜಿನ ತಳ್ಳಿದ ತಕ್ಷಣನೇ ಅಯ್ಯೋ ಅಜ್ಜಿ ಬಿದ್ಬಿಟ್ರು ಬಿದ್ಬಿಟ್ರು ಅಂತ ಹೇಳಿ ಈ ಕಡೆ surya ಹಾಗೆ ಆ ಅಜ್ಜ ಇಬ್ಬರು ಕೂಡ ಅಜ್ಜಿ ಹತ್ರ ಹೋಗ್ತಾರೆ. ಅಷ್ಟೊತ್ತಿಗೆ ಈ surya ಇದ್ದವನು ಆ ಪೊಲೀಸ್ ಹತ್ರ, ಸರ್ ನೀವು ಒಂದು ಜೀವನ ಉಳಿಸ್ಬೇಕೇ ಹೊರತು ಒಂದು ಜೀವನ ಹೋಗಿಸ್ಬಾರ್ದು ಅಂತ ಹೇಳಿ ಈ ಕಡೆ surya ತುಂಬಾ ಜೋರು ಮಾಡಿ ಬೈದಾಗ ಅಲ್ಲಿದ್ದ ಪೊಲೀಸು, ಏನೋ ಮಾಡ್ತೀಯ ನೀನು, ಈ ರೋಡ್ ಸೈಡಲ್ಲೆಲ್ಲ ಅಂಗಡಿ ಇಡಬಾರ್ದು ಅಂತ ಹೇಳಿದ್ರೆ ನಿಂದೆ ಮತ್ತೆ ದೊಡ್ಡ ಜೋರಾಗಿದೆಯಲ್ಲೋ, ಹೋಗೋ ಇಲ್ಲಿಂದ ಅಂತ ಹೇಳಿ ಈ ಕಡೆ ಸೂರ್ಯಂಗೆ ಪೊಲೀಸ್ ಬೈದಿದ್ದ ತಕ್ಷಣವೇ ಅಲ್ಲಿದ್ದ meena ಅಜ್ಜಿ ಹತ್ರ ಓಡೋಗಿ, ರೀ ಅಜ್ಜಿಗೆ ತುಂಬಾ ಪೆಟ್ಟಾಗಿದೆ ಬನ್ನಿರಿ ಬೇಗ ಅಂತ ಹೇಳಿ ಈ ಕಡೆ surya ತುಂಬಾ ಕಿರ್ಚಾಡ್ಕೊಂಡು ಕೂಗಾಡ್ತಾಳೆ. ಅಲ್ಲಿದ್ದ ಅಜ್ಜನೂ ಕೂಡ ತುಂಬಾ ಕಿರ್ಚಾಡ್ಕೊಂಡು, ಅಯ್ಯೋ ದೇವರು ನನ್ನನ್ನಾರು ತಗೊಂಬರ್ದಿತ್ತ ಅಂತ ಹೇಳಿ ಈ ಕಡೆ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾನೆ. ಹಾಗೆ ಪೊಲೀಸರು ಸೂರ್ಯನ ಕರ್ಕೊಂಡು ಸ್ಟೇಷನ್ಗೆ ಹೋಗಿರ್ತಾರೆ. ಆದರೆ ಅಲ್ಲಿಗೆ ರೋಹಿಣಿ ಮತ್ತು ಮನೋಜ್ ಬಂದಿರ್ತಾರೆ. ಈ surya ಹಾಗೆ meena ಇಬ್ಬರನ್ನೂ ಕೂಡ ನೋಡಿರೋದೇ ಇಲ್ಲ. ಈ ಪೊಲೀಸವ್ರ ಹತ್ರ ಬಂದು, ಸರ್ ನಾವು ಕೊಟ್ಟಿದ್ವಲ್ಲ ಕೇಸು, ಅದಕ್ಕೆ ಏನಾಯಿತು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ meena ಮತ್ತು surya ಇವರೇನಕ್ಕೆ ಬಂದಿದ್ದಾರೆ ಇಲ್ಲಿ ಅಂತ ಹೇಳಿ ಆಶ್ಚರ್ಯದಿಂದ ನೋಡಬೇಕಾದ್ರೆ ಆ ಪೊಲೀಸವ್ರಿಗೆ, ಸರ್ ನಿಮಗೆ ಕೇಸ್ನ ಹೇಗೆ ಸಾಲ್ವ್ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ ಬನ್ನಿ ಅಂತ ಹೇಳಿ ಈ ಮನೋಜ್ ಇದ್ದವನು ಕಿವಿಲಿ ಹೋಗಿ ಹೇಳ್ತಾನೆ. ಅದನ್ನು ಈ ಪೊಲೀಸ್ ಕೇಳಿಸ್ಕೊಂಡು ತುಂಬಾ ಸಿಟ್ಟಿಂದ ಈ ಮನೋಜಂಗೆ ಸರಿಯಾಗಿ ಎರಡು ಬಾರಿಸ್ಬಿಟ್ಟು ಅಲ್ಲಿಂದ ದೊಡ್ಡ ಪೊಲೀಸವ್ರಿಗೆ ಹೇಳಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಈ ರೋಹಿಣಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಅಯ್ಯೋ ನಾವು ಈ surya meena ಇಬ್ಬರು ಇದ್ದಾರೆ ನೋಡಲೇ ಇಲ್ವಲ್ಲಪ್ಪ ಅಂತ ಹೇಳಿ meena ಮತ್ತು surya ಇಬ್ಬರು ಕೂಡ ನೋಡಿದಾಗ ಈ ರೋಹಿಣಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗೆ ಈ ಪೊಲೀಸ್ ಇದ್ದವನು, ಸರ್ ಅವನು ಏನು ಹೇಳ್ದ ಗೊತ್ತಾ ಕಿವಿಲಿ ನಿಮಗೆ, ನೀವು ಅವನನ್ನ ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತೀರ, ಆ ರೀತಿ ನನ್ನ ಕಿವಿಗೆ ಬಂದು ಹೇಳ್ದ ಇವನು ಅಂತ ಹೇಳಿ ಈ ಕಡೆ ಆ ಪೊಲೀಸ್ ಹೇಳ್ತಾ ಇರ್ತಾನೆ. ಹಾಗೆ ಮನೋಜನ್ ಕೆನ್ನೆಗೆ ಬಂದು ರಪ್ಪ ರಪ್ಪ ಅಂತ ಹೇಳಿ 2-3 ಒದೆನ ಬಾರಿಸ್ಬಿಟ್ಟು ಈ ಪೊಲೀಸು, ಏನೋ ಮಾತಾಡ್ತೀಯ ನೀನು, ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಿಲ್ವೇನೋ ನಿನಗೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ಇಲ್ಲಿಗೆ surya ಹಾಗೆ meena ಸ್ಟೇಷನಲ್ಲಿ ಇರಬೇಕಾದ್ರೆ ಈ ಪೊಲೀಸು ಅಜ್ಜ ಅಜ್ಜಿನ ಗಾಡಿಗೆಲ್ಲ ಎತ್ತಾಕೊಂಡಿದ್ನಲ್ಲ ಅವನು ಬಂದಿರ್ತಾನೆ. ಅಲ್ಲ ಕಣೋ, ನೀನು ಪೊಲೀಸವ್ರ ಮೇಲೆ ಕೈ ಮಾಡೋದಕ್ಕೆ ಅಂತ ಬರ್ತೀಯ, ನಿನಗೆ ಏನು ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಒಳಗಡೆ ಬಾ, ಲಾಕಪ್ ಒಳಗಡೆ ನಿನಗೆ ಹೇಗೆ ಬೆಂಡೆತ್ತಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ತುಂಬಾ ಅತಿಯಾಗಿ ಆಡ್ತಾ ಇದೀಯ, ನೀನು ಕೊಬ್ಬನ್ನೆಲ್ಲ ಇಳಿಸ್ಲಿಲ್ಲ ಅಂತಂದರೆ ನನ್ನ ಹೆಸರನ್ನೇ ಬದಲಾಯಿಸ್ಕೊತೀನಿ ಅಂತ ಹೇಳಿ ಈ ಕಡೆ ಈ ಪೊಲೀಸ್ ಹೇಳ್ತಾ ಇರ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. Thank you for watching.